ದಿನಗಳಿಂದ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕಿನ ಚುನಾವಣೆ ನಡೆದು ಪದಾಧಿಕಾರಿಗಳ ಚುನಾವಣೆಯಲ್ಲಿ ಸಾಕಷ್ಟು ಕುತೂಹಲ ಚರ್ಚೆ ಜಿಲ್ಲೆಯಲ್ಲಿ ಅಷ್ಟೇ ಅಲ್ಲಲ್ಲ ಎಲ್ಲ ಕಡೆನೂ ಕೂಡ ಅದು ಒಂದು ಚರ್ಚೆ ನಡೆದಿತ್ತು ಅದಕ್ಕೆಲ್ಲದಕ್ಕೂ ಇವತ್ತು ಇತಿಶಿ ಆಗಿದೆ ಅಣ್ಣ ಸಬ್ ಅವರು ಮತ್ತು ರಾಜೀವ್ ಕಾಗೆ ಅವರು ಅವರ ಅಧ್ಯಕ್ಷರು ಇವರು ಉಪಾಧ್ಯಕ್ಷರಾಗಿರ್ತಕ್ಕಂಥದ್ದು ನಮ್ಮೆಲ್ಲರಿಗೂ ಕೂಡ ಒಂದು ಸಂತೋಷದ ಸಂಗತಿ ರೋಗಿ ಬಯಸಿದ್ದು ಹಾಲು ಡಾಕ್ಟರ್ ಹೇಳಿದ್ದು ಹಾಲು ಹೀಗಾಗಿ ಆ ಬ್ಯಾಂಕಿನ ಒಂದು ಹಿತದೃಷ್ಟಿಯಿಂದ ಬ್ಯಾಂಕಿಗೆ ಒಂದು ಭದ್ರತೆ ಇರಬೇಕು ಬ್ಯಾಂಕಿನಲ್ಲಿ ಒಳ್ಳೆ ಆಡಳಿತ ಕೊಡ್ತಕ್ಕಂಥ ಒಬ್ಬ ಅಧ್ಯಕ್ಷರಾದರೆ ಅದು ಇಡೀ ಜಿಲ್ಲೆಯಲ್ಲಿ ಜನರು ಒಂದು ವಿಶ್ವಾಸ ಅದನ್ನೆಲ್ಲವನ್ನು ಕೂಡ ಗಳಿಸ್ಬೇಕಾಗ್ತಕ್ಕಂಥದ್ದು ಇವತ್ತು ಸೂಕ್ತವಾಗಿರ್ತಕ್ಕಂಥ ಅಭ್ಯರ್ಥಿನ ಅಧ್ಯಕ್ಷರಾಗಿರ್ತಕ್ಕಂಥದ್ದು ನನಗೆ ವೈಯಕ್ತಿಕೂ ಸಂತೋಷ ಆಗಿದೆ ಮತ್ತು ನಮ್ಮ ತಾಲೂಕಿಗೆ ಒಂದು ಉಪಾಧ್ಯಕ್ಷ ನನಗೆ ಸಂತೋಷ ಆಗಿದೆ ಇದು ಬ್ಯಾಂಕಿನ ಹಿತದೃಷ್ಟಿಯಿಂದ ಒಳ್ಳೆಯದಾಗಿದೆ ಜನರಲ್ಲಿ ಏನೋ ಆತಂಕ ಇತ್ತು ಆತಂಕ ಬಹುತೇಕ ದೂರಾಗಿದೆ ಅದರಿಂದ ಬ್ಯಾಂಕ್ ಮುಂದಿನ ದಿನಮಾನದಲ್ಲಿ ಒಳ್ಳೆಯ ಒಂದು ಚೆನ್ನಾಗಿ ನಡೆಯುತ್ತೆ ಅದಕ್ಕೆಲ್ಲವಕ್ಕೂ ಕೂಡ ನಾವೆಲ್ಲರೂ ಸಹಕಾರವನ್ನು ಕೊಡ್ತೀವಿ ಮತ್ತು ಅಧ್ಯಕ್ಷರು ಉಪಾಧ್ಯಕ್ಷರು ಮೊದಲಿನ ಹಿಡ್ಕೊಂಡು ನಮ್ಮ ಜೊತೆಗೆ ಒಳ್ಳೆಯ ಸ್ನೇಹಿತರು ಬಾಂಧವ್ಯ ಇಟ್ಕೊಂಡು ನಾವೆಲ್ಲ ಮುಂದುವರೆದಿರ್ತಕ್ಕಂಥವ್ರು ಇವತ್ತು ಅದಾಗಿರ್ತಕ್ಕಂಥದ್ದು ಸರಿಯಾದ ಆಗಿದ್ದ ಕಾರ್ಯ ಅಂತ ಹೇಳ್ಬೇಕಾಗತ್ತೆ ಸರಿ ಇಬ್ಬರು ನಿಮ್ಮ ಆತ್ಮೀ ಗೆಳೆಯರೇ ಏನು ಸಲಹೆ ಕೊಡ್ತಾರೆ ಸರ್ ಅವ್ರಿಗೆ ಯಾವ ರೀತಿ ಡಿ ಸಿ ಅವರಿಬ್ಬರಿಗೂ ನನ್ನ ಕಡೆಯಿಂದ ಏನು ಸಹಾಯ ಸಹಕಾರ ಬೇಕೋ ಆ ಸಹಾಯ ಸಹಕಾರವನ್ನು ಖಂಡಿತವಾಗಿಯೂ ನಾನು ಮುಂದುವರಿಸ್ತೇನೆ ಆಮೇಲೆ ಡಿ ಸಿ ಸಿ ಬ್ಯಾಂಕ್ನ ಯಾವ ರೀತಿ ಮಾದರಿಯನ್ನ ಹೆಂಗೆ ಮಾಡ್ತೇವೆ ಅಂತ ಹೇಳಿದರು ಮುಂಬರುವ ದಿನಗಳಲ್ಲಿ ನಂಬರ್ ಒನ್ ಸ್ಥಾನದಲ್ಲಿ ತರ್ತೀವಿ ಅಂತ ಹೇಳಿದ್ರು ಒಟ್ಟಿಗೆ ನಾವು ಎಲ್ಲರೂ ಶೇರ್ ಮಾಡಬೇಕಾಗತ್ತೆ ಕೋಆಪರೇಟಿವ್ ಆಪ್ರೇಟಿವ್ ಅಂದರೆ ಸಹಕಾರ ಕ್ಷೇತ್ರ ಆತಂದ್ರೆ ಒಂದು ಶರೀರ ಇದ್ದಂಗೆ ಅದು ಒಟ್ಟು ಎಸ್ದಾಗ ಬ್ರೈನ್ ಹೇಳುತ್ತೆ ಒಟ್ಟು ಎಸ್ದಿದೆ ಅಂತೇಳಿ ಬ್ರೈನ್ ಹೇಳುತ್ತೆ ಕೈಗೆ ನೀನು ತಾಟಲ್ಲಿ ಊಟ ಇದೆ ಅದನ್ನು ತೊಗೊಂಡು ಬಾಯಿಗೆ ಅಂತೇಳಿ ಬ್ರೈನ್ ಕೈಗೆ ಹೇಳುತ್ತೆ ಕೈ ಇದ್ದದ್ದು ತೊಗೊಂಡು ಮಾಡಬೇಕಾಗುತ್ತೆ ಬ್ರೈನ ಬಾಯಿ ಅಪೇಕ್ಷೆ ಪಟ್ಟಾಗ ಕೈ ಕೆಲಸ ಇದ್ರೆ ಒಟ್ಟಿಗೆ ಅನಿಸಿರಲ್ಲ ಹಂಗೆ ಕೋಆಪ್ರೇಟಿವ್ ಅಂತಾಗ ಎಲ್ಲರೂ ಸೇರ್ಕೊಂಡು ಮಾಡಬೇಕಾಗುತ್ತೆ ಎಲ್ಲರೂ ಸೇರ್ಕೊಂಡು ಮಾಡ್ತೀವಿ ಇಲ್ಲಿ ಯಾವುದೇ ಥರದ ಇದು ಈ ವಿಷಯದಲ್ಲಿ ಅಧ್ಯಕ್ಷರ ಉಪಾಧ್ಯಕ್ಷರ ಆಯ್ಕೆಯಲ್ಲಿ ಯಾವುದೇ ಥರದ ಭಿನ್ನಾಭಿಪ್ರಾಯ ಇಲ್ಲ ಹೇಳಿದ್ದಲ್ಲ ರೋಗ ಬಯಸಿದ್ದು ಹಾಲು ಡಾಕ್ಟರ್ ಹೇಳಿದ್ದು ಹಾಲು ಜನ ಬಯಸಿದ್ದು ಅದನ್ನೇ ಅದಾಗಿದೆ ಸರಿ ಹಾಗಾಗಿ ಅವರು ನಿಮ್ಮ ಜೊತೆಗೆ ನಾಮಪತ್ರ ಸಲ್ಲಿಸಿದ್ರು ನಿಮ್ಮ ಅನುಭವನ ಅವರಿಗೆಲ್ಲ ಹೇಳ್ತೀರ ಸರ್ ಹೇಗೆ ಹಂಡ್ರೆಡ್ ಪರ್ಸೆಂಟ್ ನನ್ನ ಅನುಭವನ ಎಲ್ಲವನ್ನೂ ಇಬ್ಬರ ನಾನು ಹಂಚ್ಕೋತೀನಿ ಹಂಚಿಕೊಂಡು ಈ ಅಭಿವೃದ್ಧಿ ಮಾಡಲಿಕ್ಕೆ ಏನೇನು ಸಹಕಾರ ಬೇಕು ಅವರಿಗೆ ಆ ಸಹಕಾರವನ್ನು ಖಂಡಿತವಾಗಿ ನಾವೆಲ್ಲರೂ ಕೂಡ ಕೊಡ್ತೀವಿ ಇದರಲ್ಲಿ ಯಾವುದೇ ಥರದ ಭಿನ್ನಾಭಿಪ್ರಾಯಗಳಿಲ್ಲ ನಾವೇನು ಸುಮಾರು ಹದಿನೈದು ಹದಿನಾರು ಜನ ನಿರ್ದೇಶಕರಿದ್ದೀವಿ ಎಲ್ಲರ ಇದೆ ಇದು ಹದಿನಾರು ಪ್ಲಸ್ ಅಪೆಕ್ಸ್ ಬ್ಯಾಂಕಿನಿಂದ ಅವರು ಬಂದಿರತಕ್ಕಂಥವ್ರು ಅದು ನಾಮಕವಾಸ್ತಿ ಇರುತ್ತೆ ಹದಿನಾರು ಜನರದು ಇದು ಜವಾಬ್ದಾರಿ ಇರ್ತದೆ ಹದಿನೈದು ತಾಲೂಕುಗಳಿಂದ ಆಯ್ಕೆಯಾಗಿ ಬಂದಿರತಕ್ಕಂಥವ್ರು ಮತ್ತು ಇಡೀ ಜಿಲ್ಲೆಯಿಂದ ಆಗಿ ಒಬ್ಬರು ಎಲ್ಲರದು ಜವಾಬ್ದಾರಿ ಇದೆ ಆ ಬ್ಯಾಂಕನ್ನು ಉಳಿಸ್ಕೊಂಡು ಬೆಳೆಸ್ಕೊಂಡು ರಾಜ್ಯದ ಅನೇಕ ಬ್ಯಾಂಕ್ಗಳಲ್ಲಿ ಇದು ಒಂದು ಮಾದರಿ ಬ್ಯಾಂಕ್ ಆಗಬೇಕು ಅಂತಕ್ಕಂಥ ಏನು ಅಪೇಕ್ಷೆ ಇದೆ ಯಾಕೆಂದರೆ ಭಾಳ ದೊಡ್ಡ ಜಿಲ್ಲೆ ನಮ್ಮದು ಸಣ್ಣ ಸಣ್ಣ ಜಿಲ್ಲೆಯಲ್ಲೇ ಸಾಕಷ್ಟು ಬೆಳವಣಿಗೆಗಳು ಆಗಿದ್ದಾವೆ ಈಗಲೂ ಕೂಡ ಬೆಳವಣಿಗೆಯಲ್ಲಿದೆ ಮುಂದೂ ಕೂಡ ಹೆಚ್ಚು ಬೆಳವಣಿಗೆ ಮಾಡೋದರಲ್ಲಿ ನಾವೆಲ್ಲರೂ ಕೂಡ ಒಂದಾಗಿ ಒಟ್ಟಾಗಿ ಕೆಲಸವನ್ನು ಮಾಡ್ತೀವಿ ಬ್ಯಾಂಕ್ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆಯಲ್ಲಿ ಸಿದ್ದರಾಮಯ್ಯ ಅವರು ಎಂಟ್ರಿ ಕೊಟ್ಟಿದ್ದು ಅಂತ ಹೇಳಿ ಸರ್ ಮುಖ್ಯಮಂತ್ರಿಗಳು ಏನಾದರೂ ಹಂಗ ಭಾಗವಹಿಸುವಂಥ ಸಂದರ್ಭದಲ್ಲಿ ನನಗೂ ಹೇಳ್ತಿದ್ರಲ್ಲ ಅವರು ಏನು ಈ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕಿನ ವಿಷಯದಲ್ಲಿ ಯಾವುದೇ ಹಸ್ತಕ್ಷೇಪ ಆಗಲಿ ಅಥವಾ ಸೂಚನೆ ಆಗಲಿ ಮಾಡಿಲ್ಲ ನಾನು ಒಬ್ಬ ಕಾಂಗ್ರೆಸ್ ಶಾಸಕನ ಮತ್ತು ಸರ್ಕಾರಿ ಕ್ಷೇತ್ರದಲ್ಲಿ ಕಾರ್ಯವು ಮಾಡಿರ್ತಕ್ಕಂಥದ್ದು ಅವ್ರಿಗೆ ಗೊತ್ತಿದೆ ಮತ್ತು ಕಾನೂನು ತಿದ್ದುಪಡಿ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅಲ್ಲಿಕೊಂದು ಸಮಿತಿ ಮಾಡಿ ನನ್ನನ್ನು ಅಧ್ಯಕ್ಷ ಮಾಡಿ ನನ್ನ ಮುಖಾಂತರನ ಒಂದು ತಿದ್ದುಪಡಿ ಮಾಡಿಸಿರ್ತಕ್ಕಂಥದ್ದು ಮುಖ್ಯಮಂತ್ರಿಗಳು ಅವ್ರೇನಾದರೂ ಅಂತ ಆಸಕ್ತಿ ಇದ್ದಿದ್ರೆ ಮೊದಲು ನನಗೆ ಹೇಳ್ತಿದ್ರು ಅವರು ಈ ಜಿಲ್ಲೆ ಬಗ್ಗೆ ಏನಾದರೂ ಅಷ್ಟೊಂದು ಆಸಕ್ತಿಯನ್ನು ಈ ಚುನಾವಣೆ ಬಗ್ಗೆ ಆಸಕ್ತಿನೂ ವಹಿಸಲ್ಲ ಅವ್ರದೇ ಇರ್ತಕ್ಕಂಥ ಸಾಕಷ್ಟು ಕೆಲಸಗಳು ಇತ್ತು ಇದ್ರ ಬಗ್ಗೆ ಯಾಕೆ ಅವ್ರು ಗಮನ ಹರಿಸ್ತಾರೆ ಈ ಮುಂಬರುವ ದಿನಗಳಲ್ಲಿ ರೈತರಿಗೆ ಸಿಹಿಸುತ್ತೆ ಸರ್ ನೀವ ಈ ಸಿ ಬ್ಯಾಂಕ್ ನಿರ್ದೇಶಕ ಚುನಾವಣೆಯಲ್ಲಿ ಲೆಕ್ಕ ಬಟ್ಕೊಂಡಿದ್ರಿ ಸರ್ ಅದೇನು ನನ್ನ ಲೆಕ್ಕ ಬಹುತೇಕ ಭಾಳ ರಾಜಕೀಯದಲ್ಲಿ ತಪ್ಪಾಗಿಲ್ಲ ಆ ಚೋಪಡಿ ಅಂತ ಹೇಳಿದ್ದಲ್ಲ ಆ ಚೋಪಡಿ ಇನ್ನೂ ಇದೆ ಮುಂದೂ ಇರುತ್ತೆ ಆ ಚೋಪಡಿ ಎಂದು ತಪ್ಪಾಗಿಲ್ಲ ಯಾವಾಗ ಯಾವಾಗ ನಾನು ಗುಣಾಕಾರ ಭಾಗಾಕಾರ ಮಾಡಿರ್ತೀನಿ ತಪ್ಪು ಮಾಡುದಿಲ್ಲ ಸ್ವಲ್ಪ ಗಣಿತದಲ್ಲಿ ಸ್ವಲ್ಪ ಎಲ್ಲರಿಗಿಂತ ಒಂದು ಹೆಜ್ಜೆ ಮುಂದಿದ್ದೀನಿ ಗಣಿತ ಅದು ಯಾವತ್ತೂ ತಪ್ಪಿಲ್ಲ ತಪ್ಪಂಗೂ ಇಲ್ಲ ಅಂತಕ್ಕಂಥ ಒಂದು ವಿಶ್ವಾಸ ಇದೆ